ಬ್ಯಾಲೆನ್ಸರ್ ಆ ಕಡೆ.
ಹೊಡಿಬೇಡಿ. ತಮ್ಮ ಹೆಸರು ಹೇಳಿ?
ಶಿವಕುಮಾರ್ ಹಳ್ಳಿಕಾರ್ ಅಂತ.
ಶಿವಕುಮಾರ್ ಹಳ್ಳಿಕಾರ್ ಅವರೇ. ಯಾವ ಊರಿಂದ?
ಹಾಂ, ಹಳ್ಳಿಕಾರ್, ದೊಡ್ಡನರಸಂಪಾಳ್ಯ, ಕೊರಟಗೆರೆ ತಾಲೂಕು, ಚಿತ್ರದುರ್ಗ ಹೋಬಳಿ.
ಹಾಂ ಹಾಂ ಹಾಂ. ಹಳ್ಳಿಕಾರ್ ತಳಿನ ನೀವು ಸಾಕ್ತಾ ಇದ್ದೀರಾ?
ಹಾಂ, ಹಳ್ಳಿಕಾರ್ ತಳಿನೇ ನಾವು ಸಾಕೋದು.
ಹಾಂ, ನಿಮ್ಮ ಮನೆ ತನದ ಹೆಸರು ಹಳ್ಳಿಕಾರ್ ಅಂತನಾ?
ಹಾಂ, ಹಳ್ಳಿಕಾರ್ ಅಂತಲೇ ನಾವು.
ಹಾಂ ಹೌದು. ಎಷ್ಟೊಂದಿದೆ ಸ್ವಾಮಿ ಇದು?
ಇದು 1,10,000 ನಮಗೆ ಹಾಕಿದ್ದು.
ಅಲ್ಲ, 1,10,000 ಹೇಳ್ತಿದ್ದೀರಾ?
ಹಾಂ, ಇಲ್ಲ, 1.40 ಹೇಳ್ತಾ ಇದ್ದೀವಿ.
1.40 ಹೇಳ್ತಿದ್ದೀರಾ?
ಹಾಂ,
ಎಷ್ಟರಲ್ಲಿದೆ?
ನಾಲ್ಕಲ್ಲು ಆರಲ್ಲು.
4 6.
ಹಾಂ
ಹಳ್ಳಿಕಾರು ದನಗಳು ನಿಮ್ಗೆ ಇಷ್ಟನಾ?
ಹಾಂ, ನಮ್ಮ ತಾತ ಮುತ್ತಾದ ಕಾಲದಿಂದ ನಾವು ಹಳ್ಕಾರು ಹೋರಿ ಅಂತಲೇ ನಮ್ಮ ಹೆಸರು ಹಳ್ಕಾರಿನೇ. ನಾವು ಸಾಕ್ತಾ ಇರೋದು ಹಳ್ಕಾರು ಹೋರಿ ತಳಿನೇ.
ಹಾಂ ಹಾಂ ಹಾಂ.
ಅದು ಮೈಸೂರು ಮಹಾರಾಜರು ನಮಗೆ ಬಿರುದು ಕೊಟ್ಟು ಇದು ಮಾಡಿಸಿದ್ರು ಅವಾಗಲೇ.
ಆ ಕಾಲದಲ್ಲಿ ನಿಮಗೆ ಹಳ್ಳಿಕಾರು ಅಂತ ಬಿರುದು ಕೊಟ್ಟು ಮಾಡಿ.
ಆ ಕಾಲದ ಹಾಂ, ಹಳ್ಳಿಕಾರು ಹೋರಿ ಅಂತ ತಳಿ ಮಾಡಿ ಅವರು ನಮಗೆ ಕೊಟ್ಟಿದ್ರು.
ಹಾಂ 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 ಹಾಂ.
ಅವಾಗಲಿಂದ ನಾವು ಹಳ್ಳಿಕಾರು ಹೋರಿನೇ ಮೇಯಿಸ್ತಾ ಇರೋದು.
ಸೊ ಅದನ್ನೇ ಬೆಳೆಸ್ಕೊಂಡು ಮುಂದುವರ್ಸ್ಕೊಂಡು ಬಂದಿದ್ದೀರಾ
ಹಾಂ, ಅದನ್ನೇ ಬೆಳೆಸ್ತಾ ಇದ್ದೀವಿ, ಅದನ್ನೇ ನಾವು ಮಾರಾಟಕ್ಕೆ ತರ್ಬೇಕಾದ್ರೆ ಅದೇ ಮಾಡೋದು.
ಸ್ವಾಮಿ. ಹಳ್ಳಿಕಾರ್ ತಳಿ ವಿಶೇಷತೆ ಒಂದ್ಸಲ ಹೇಳಿ.
ಹಳ್ಳಿಕಾರ್ ತಳಿ ಅಂದರೆ ಮೈಸೂರಿಗೆ ಒಂದ್ಸಲಿ ಟಿಪ್ಪು ಅಟ್ಯಾಕ್ ಮಾಡೋಕೆ ಬಂದ್ರಂತೆ.
ಹಾಂ
ಆವಾಗ ನಮ್ಮ ಹಳ್ಳಿಕಾರ್ ಅವಾಗ ವೆಹಿಕಲ್ ಏನಿರಲಿಲ್ವಲ್ಲ, ಇಲ್ಲಿಂದ ಮದ್ದು ಗುಂಡು ಎಲ್ಲ ನಮ್ಮ ಹೋರಿಗಳ ಮೇಲೆ ಹಾಕ್ಕೊಂಡು ತಗೊಂಡೋಗಿ ಅಲ್ಲಿ ಸಪ್ಲೈ ಮಾಡಿದ್ಕೆ ಅವಾಗ ಮೈಸೂರು ಮಹಾರಾಜರು ಕರೆದ್ಬಿಟ್ಟು ನಮ್ಮನ್ನು ಬಿರುದು ಕೊಟ್ಟು ನೀವು ಹಳ್ಳಿಕಾರ್ ತಳಿ, ಹಳ್ಳಿಕಾರ್ ಹೋರಿ ಅಂತ ಹೇಳ್ಬಿಟ್ಟು ಅವಾಗಲಿಂದ ಬಿರುದು ಕೊಟ್ಟಿರೋದು ಮೈಸೂರು ಮಹಾರಾಜರಲ್ಲಿ ರೆಕಾರ್ಡ್ ಇದೆ ನಮ್ಮದು.
ಹಾಂ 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 ಹಾಂ.
ಅವಾಗಲಿಂದ ನಾವು ಆ ತಳಿನೇ ಸಾಕ್ತಾ ಇದ್ದೀವಿ.
ಅಂದರೆ ಅಷ್ಟು ಧೈರ್ಯ, ಅಷ್ಟು.
ಅಷ್ಟು ಧೈರ್ಯ, ಅಷ್ಟು ಶಕ್ತಿ ಇದೆ ಅಂತ ಅವಕ್ಕೆ ಅವಾಗ ಮೈಸೂರು ಮಹಾರಾಜಿಗೆ ಗೊತ್ತಾಯ್ತದ್ದು.
ಓಕೆ.
ತಿಂಗ್ಳಾಂಗಟ್ಲೆ ಹೋಗಿದ್ರು ಹೋಗೋಕ್ಕಾಗದೆ 8 ದಿವಸದಲ್ಲಿ ನಮ್ಮ ಹೋರಿಗಳಿಗೆ ಹಾಕ್ಕೊಂಡು ಮದ್ದು ಗುಂಡು ಸಪ್ಲೈ ಮಾಡಿರೋಂಥ ಅಲ್ಲಿಗೆ.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ಹಳ್ಳಿಕಾರ್ ತಳಿ ಅಂತೇಳಿ ನಾವು ಹಳ್ಳಿಕಾರ್ ಜನಾಂಗನೂ ಹಳ್ಳಿಕಾರನೇ ಅವಾಗಿಂದ ಇದೇ ತಳಿ ಬೆಳೆಸಿರೋರು.
ಹಾಂ.
ತಡೆ ಬಿಡ್ತೀನಿ ತಡೆ.